ಆತ್ಮೀಯರೇ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಪರವಾಗಿ ಅವರಿಗೆ ಕರೆದು ಗೌರವ ಸನ್ಮಾನವನ್ನ ಮಾಡಿ ಅವರಿಗೆ ಬೀಳ್ಕೊಡ್ತಾ ಇದ್ದೀವಿ. ಶ್ರೀ ಈಗ ಗೌರವ ಸನ್ಮಾನಕ್ಕಾಗಿ ಸೋಮಣ್ಣ ಧನಗೊಂಡ.
ಕಲೆಗೆ ಜಾತಿ ಇಲ್ಲ, ಕಲೆಗೆ ಜಾತಿ ಇಲ್ಲ, ಕಲಾವಿದರಿಗೆ ನಾವೆಲ್ಲರೂ ಯಾವುದಕ್ಕೂ ಕಡಿಮೆ ಇಲ್ಲ. ಇಂತಿಂತ ಕಲಾವಿದರನ್ನು ಪಡೆದಂತ ನಮ್ಮ ಹಾಲುಮತದ ಕುಲಬಾಂಧವರಿಗೆಲ್ಲ ಹೆಮ್ಮೆಯ ವಿಷಯ. ಹಾಕಿ ಜೋರಾದ ಚಪ್ಪಾಳೆ. ಕಲೆಗಿರಲಿ ಬೆಲೆ, ಬೆಲೆಯೇ ಒಂದು ಸೀಮಿತವಾದಂತಹ ಈ ಕಲೆ.
ಬಂಧುಗಳೇ, ಇನ್ನೂ ಇಬ್ಬರು ಹಿರಿಯ ಸಾಧಕರಿದ್ದಾರೆ. ಅವರನ್ನ ನಂತರದಲ್ಲಿ ನಾವು ಸನ್ಮಾನ.
76 ವಯಸ್ಸು ಮೋಸ್ಟ್ಲಿ ಹೋದ್ರೆ ಕಾಣುತ್ತೆ, ಅದರಲ್ಲಿ ಕುಂತಿದ್ದಾರೆ. ಅವ್ರ ಬಗ್ಗೆ ಒಂದು ಎರಡು ಮಾತು ಹೇಳಲೇಬೇಕು. ನಾನು ಪಕ್ಕದ ಜಿಲ್ಲೆ, ಸಣ್ಣವನಿದ್ದಾಗ ಅವ್ರ ಹಾಡ ಕೇಳಕ್ ಹೋಗ್ತಿದ್ದೆ, ಡೊಳ್ಳಿನ ಹಾಡ. ಸುಮಾರು 65 ವರ್ಷದಿಂದ ಡೊಳ್ಳಿನ ಹಾಡನ್ನ ಹಾಡ್ತಾರೆ. ಅವರಿಗೆ ಎಲ್ಲ ಕುಲಬಾಂಧವರ ಪರವಾಗಿ, ಹಾಲ್ಮತ ಸಮಾಜದ ಪರವಾಗಿ ಹಾರ್ದಿಕ ಅಭಿನಂದನೆಗಳು ಮತ್ತು ದೇವರವರಿಗೆ ಇನ್ನಷ್ಟು ಆಯುಷ್ಯ ಆರೋಗ್ಯ ಕೊಡ್ಲಿಕ್ಕೆ ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಇನ್ನೊಬ್ರು ಅವ್ರ ಕೌಂಟರ್ ಪಾರ್ಟ್ ನಿಡೋಣಿ ಕುಲಕರ್ಣಿ ಅಂತ, ಇವ್ರದ್ದು ಅವ್ರದ್ದು ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಿದೆ. ಅವರಿಗೆ ಅಭಿನಂದನೆಗಳು ಮತ್ತು ಶುಭಾಶಯಗಳು. ಕುಲಕರ್ಣಿ ಅಂತ ಹೇಳಿ ಅವ್ರದ್ದು ಇವ್ರದ್ದು ಒಳ್ಳೆ ಕಾಂಪಿಟೇಷನ್, ಒಳ್ಳೆ ಸ್ಪರ್ಧಾತ್ಮಕ ರೀತಿಯಿಂದ ಹಾಡ್ತಕ್ಕಂಥ ಜನರಿಗೆ ಮನರಂಜನೆ ಹೌದು. ನಮ್ಮ ಸಮಾಜದ ಬೀರದೇವರಾಗ್ಲಿ, ಮಾಳಿಂಗೇಶ್ವರ ಆಗ್ಲಿ, ಕನಕದಾಸರಾಗ್ಲಿ, ಸಂಗೊಳ್ಳಿ ರಾಯಣ್ಣ ಹಾಡುಗಳಾಗ್ಲಿ ಯೂಟ್ಯೂಬ್ ಅಲ್ಲಿ ನಾನು ಈಗೂ ಕೇಳ್ತಾ ಇದ್ದೀನಿ. ಇವತ್ತು ಅವ್ರನ್ನ ಭೇಟಿಯಾಗಿ ಬಹಳಷ್ಟು ಖುಷಿ ಆಯ್ತು. ಅವೆಲ್ಲ ಕಡಿಮೆ ಆಗಿದೆ ಈಗ. ನೇರವಾಗಿ ಹಾಡೋದು, ಬಾರಿಸೋದು, ಕಲೆ, ಸಂಗೀತ, ಸಾಹಿತ್ಯ ಇವತ್ತಲ್ಲ. ಕನಕದಾಸರು ಯಾಕೆ ಪ್ರಸ್ತುತ ಅವರ ವಿಚಾರಧಾರೆಗಳ ಗೊತ್ತಿದೆ ಅಂತಂದ್ರ, ಆಗಿನ ರಾಜರು, ಆಗಿನ ವ್ಯವಸ್ಥೆ, ಸಂಗೀತ, ಸಾಹಿತ್ಯ, ಕಲೆಗೆ ಕೊಟ್ಟಂತ ಒಂದು ಪ್ರೋತ್ಸಾಹ ಅಂತ ಹೇಳಿ ನಾವು ತಿಳ್ಕೊಳ್ಬೇಕಾಗತ್ತ. ಅದನ್ನ ನಾವು ಈಗೂ ಸಹಿತ ಇದೆ. ಯಾರ ಕಲೆ ಇದೆಯೋ, ಸಾಹಿತ್ಯ ಇದೆಯೋ, ಸಂಗೀತ ಇದೆಯೋ, ಹಾಡುಗಾರರಿದ್ದಾರೋ ಅವರಿಗೆ ಪ್ರೋತ್ಸಾಹಿಸಬೇಕು, ಬೆಳೆಸಬೇಕು ಅನ್ನೋ ಒಂದು ಮನೋಭಾವನೆ. ಸೊ ಇರ್ಲಿ, ತಾವೆಲ್ಲರಿಗೂ ಈ ಒಂದು ಸಂಘಟನೆಯವರು ಬಂದು ನನಗೆ ಭೇಟಿಯಾದಾಗ, ಇಲ್ಲ ಖಂಡಿತ ನಾನು ಬರ್ತೀನಿ. ರೈಲ್ವೆ ಎಂಪ್ಲಾಯೀಸ್ ಒಂದು ಯೂನಿಯನ್ದವರು ಬಂದು ನನಗೆ ಭೇಟಿ ಆದ್ರು, ಇಲ್ಲ ಸರ ನೀವು ನಮ್ಮ ಸಮಾಜದವರು ಬರ್ಬೇಕಂತ ಹೇಳಿದಾಗ, ನೋಡಿ ನಮಗೆ ಯಾವುದೇ ಸಮಾಜ ಇದ್ರೂ ಸಹಿತ ಅದಕ್ಕೆ ಅಷ್ಟೇ ಪ್ರಾಶಸ್ತ್ಯ ಕೊಡ್ತೀವಿ. ವಿಶೇಷವಾಗಿ ನಮ್ಮ ಸಮಾಜ ಅನ್ನೋದು ಒಂದು ನಮಗೂ ಒಂದು ಮನೋಭಾವನೆ ಇರುತ್ತೆ. ಸೊ ಅದಕ್ಕೆ ಬಹಳಷ್ಟು ಖುಷಿಯಾಗಿ ಎಷ್ಟೇ ಕಾರ್ಯಕ್ರಮ ಬಂದೋಬಸ್ತ್ ಇದ್ರು ನಾನು ಬರ್ತೀನಿ ಅಂತ ಹೇಳಿದಾಗ, 538ನೇ ಜಯಂತ್ಯೋತ್ಸವ ಹಾಗೂ ಪ್ರತಿಭಾ ಪುರಸ್ಕಾರ ಸಮಾರಂಭದ ವೇದಿಕೆ ಮೇಲಿರುವ ಶ್ರೀ ಡಾಕ್ಟರ್ ಬಸವರಾಜ್ ದೇವರ ಮಹಾಸ್ವಾಮಿಗಳ ಪಾದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು ಸಲ್ಲಿಸಿ, ಸುಮಾರು ಸಮಯ ಆಗಿದೆ. ಈ ವೇದಿಕೆ ಮೇಲಿರುವ ಎಲ್ಲ ರಾಜಕೀಯ ಧುರೀಣರೇ, ಎಲ್ಲ ಹಿರಿಯರೇ, ಸಮಾಜದ ಮುಖಂಡರುಗಳೇ, ತಾಯಂದಿರೇ, ಮುದ್ದು ಮಕ್ಕಳೇ, ಈಗ ತಾನೇ ಪ್ರತಿಭಾ ಪುರಸ್ಕಾರವನ್ನು ಸ್ವೀಕಾರ ಮಾಡಿದ ಎಲ್ಲ ಪುರಸ್ಕೃತರೇ, ಈ ಒಂದು ದಿನ 365ನೇ ದಿನದಲ್ಲಿ ಒಂದು ದಿನ ಅಥವಾ ಒಂದು 3-4 ಗಂಟೆ ನಮ್ಮ ಸಲುವಾಗಿ, ನಮ್ಮ ಸಮಾಜದ ಸಲುವಾಗಿ, ನಮಗಾಗಿ, ನಾವು ಯಾರು ಅನ್ನೋದು ತಿಳಿದುಕೊಳ್ಳುವ ಒಂದು ಸಂದರ್ಭ. ನಾನು ಯಾರು ಎಂದು ತಿಳಿದುಕೊಂಡಾಗ ಮಾತ್ರ ನನ್ನ ಎದುರುಗಡೆ ಇರ್ತಕ್ಕಂಥವ್ರು ಯಾರು ಅನ್ನೋದ್ರ ಬಗ್ಗೆ ನನಗೆ ಪರಿಕಲ್ಪನೆ ಬರುತ್ತೆ. ಶ್ರೀ ದಾಸರಲ್ಲಿ ಶ್ರೇಷ್ಠ ದಾಸರಂದ್ರೆ ಕನಕದಾಸರು. 15 ಮತ್ತು 16ನೇ ಶತಮಾನದಲ್ಲಿ ಇವರ ಒಂದು ಆಳ್ವಿಕೆ. ಸಾಮಾನ್ಯ ಮನುಷ್ಯ ಒಬ್ಬ ತಂದೆ ಯಾವ ರೀತಿ ಸೈನಿಕ ವೃತ್ತಿಯಲ್ಲಿ ವಿಜಯನಗರ ಸಾಮ್ರಾಜ್ಯದಲ್ಲಿದ್ದಾಗ ಪಕ್ಕದ ಜಿಲ್ಲೆ ಹಾವೇರಿ ಬಾಡಗ್ರಾಮ ಸಾಮಂತರ ರಾಜ ಇರ್ತಾರೆ. ಸೊ ಅವರ ಜೀವನ ಏನು, ಅವರ ವೈಖರಿ ಏನು, ಅದರಿಂದ ನಮಗೇನು ಉಪಯೋಗ? ಪ್ರತಿಯೊಂದು ಸಮಾಜದಲ್ಲಿ ಒಬ್ಬೊಬ್ಬ ದಾರ್ಶನಿಕರು, ಮಹಾಪುರುಷರು ಹುಟ್ಟುತ್ತಾರೆ. ಅವರನ್ನು ಸ್ವಲ್ಪ ಆದರೂ ಸಹಿತ ಸಮಾಜಕ್ಕೆ ಸೀಮಿತ ಮಾಡದೆ ಎಲ್ಲರೂ ತಿಳಿದುಕೊಳ್ಳುವಂತ ಒಂದು ವೈಜ್ಞಾನಿಕ ಪರಿಕಲ್ಪನೆ. ಇತಿಹಾಸದಲ್ಲಿ ನಮ್ಮ ತಂದೆ, ನಮ್ಮ ಅಜ್ಜನ ಹೆಸರನ್ನು ಬಿಟ್ರೆ ನೆಕ್ಸ್ಟ್ ಹೆಸರು ಯಾರು ಅನ್ನೋದು ನನಗೂ ಗೊತ್ತಾಗೋದಿಲ್ಲ, ನಿಮಗೂ ಗೊತ್ತಾಗೋದಿಲ್ಲ. ಮುತ್ತಜ್ಜ, ಮುತ್ತಜ್ಜನ ಮುತ್ತಜ್ಜ, 16ನೇ 15ನೇ ಶತಮಾನ ಮತ್ತು 16ನೇ ಶತಮಾನದಲ್ಲಿದ್ದಂಥ ಕನಕದಾಸರು, 12ನೇ ಶತಮಾನದಲ್ಲಿದ್ದಂಥ ಬಸವಣ್ಣವರು, 19ನೇ ಶತಮಾನದಲ್ಲಿದ್ದಂಥ ಅಂಬೇಡ್ಕರ್ ಅವರು, ಗಾಂಧೀಜಿಯವರು, ಬುದ್ಧ, ಬಸವಣ್ಣ, ಇವರೆಲ್ಲರೂ ತಿಳ್ಕೊಬೇಕಾದ್ರೆ ಸ್ವಲ್ಪ ಏನಾದರೂ ಸಮಾಜಕ್ಕೆ ಅವರಿಂದ ಕಂಟ್ರಿಬ್ಯೂಷನ್, ಕೊಡುಗೆ ಇರುತ್ತೆ. ಸಮಾಜ ಅಂದ್ರೆ ಯಾವುದೇ ಒಂದು ಹನಿ ನೀರು ಹೇಗೆ ಹಳ್ಳ ಆಗತ್ತಾ, ಒಬ್ಬ ವ್ಯಕ್ತಿಯಿಂದ ಸಮಾಜ ಆಗತ್ತೆ. ಸಮಾಜಕ್ಕೆ ಇದೇ ಸಮಾಜ, ಇದೇ ವ್ಯಕ್ತಿ ಅಂತ ಗುರುತಿಸುವುದಕ್ಕಿಂತ ಅವರ ಕೊಡುಗೆ ಏನು ಅಂತ ತಿಳಿದುಕೊಳ್ಳೋದು ಅತಿ ಅವಶ್ಯಕತೆ. ಸೊ ಇಲ್ಲಿ ಅವರ ಕೊಡುಗೆಗಳು ನಿಮಗೂ ಗೊತ್ತಿದೆ, ನನಗೂ ಗೊತ್ತಿದೆ. ಕುಲದ ಬಗ್ಗೆ ಯಾವ ರೀತಿ ಹೋರಾಡಿದ್ರು. ಈಗಿನ ಒಂದು 21ನೇ ಶತಮಾನದಲ್ಲಿ ಇಷ್ಟೊಂದು ಕುಲ ಕುಲ ಬಗ್ಗೆ
ಶರಣಮ್ಮನಿಗೆ, ರಾಘವೇಂದ್ರ ಹೋಳ್ಕರ್ ಅವರಿಗೆ. ಕೈಗಳಲ್ಲಿ ಬಾಳಕಟ್ಟಿ ಬುಟ್ಟಿ ಬಾರಿಸಿದ್ದಾರೆ ಹಟ್ಟಿ ಹಟ್ಟಿ. ಸಿಪಿಐ ಕೇಶವಪುರ ಹುಬ್ಬಳ್ಳಿ. ಜೋರಾದ ಚಪ್ಪಾಳೆ ಬರಬೇಕು. ಗಟ್ಟಿ ಗಟ್ಟಿ ಗಟ್ಟಿ. ಶ್ರೀಯುತರು ಕರಿಯಪ್ಪ ಹಟ್ಟಿ, ಸಿಪಿಐ ಕೇಶವಪುರ ಹುಬ್ಬಳ್ಳಿ. ಇರಲಿ, ಕಡಲೆ ಇರಲಿ, ಒಕ್ಕೂಟದ ಈ ಸುಂದರ ಸಂಕುಲಕ್ಕೆ ಈ ದಿವ್ಯ ಜೋರಾದ ಚಪ್ಪಾಳೆ ಬರಬೇಕು. ಶ್ರೀ ಕನಕದಾಸ.
ಗೌರವನ ಭಾಷಣದ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡಿಸ್ತಾ ಇದ್ದಾರೆ.
ತೂಕ ಬೀಸಿದರೆ ಕಂಬಳಿ, ಜಗತ್ತಕ್ಕೆಲ್ಲ ಉಂಬಳಿ. ತೂಕ ಬೀಸಿದರೆ ಕಂಬಳಿ, ಜಗಕ್ಕೆಲ್ಲ ಉಂಬಳಿ. ನಾವು ನೀವೆಲ್ಲ ಕೂಡಿದ ಹಳ್ಳಿ ಕಳ್ಳು ಬಳ್ಳಿ. ಕಾರ್ಯಕ್ರಮದ ಮೂಲ ಘಟ್ಟವಾದಂತಹ ಉದ್ಘಾಟನೆಯನ್ನು ಮಾಡುತ್ತಿದ್ದಾರೆ.
ಇದೀಗ ತಾನೇ ಕಾರ್ಯಕ್ರಮಕ್ಕೆ ಆಗಮನ ಮಾಡ್ತಾ ಇರ್ತಕ್ಕಂಥ ನಮ್ಮ ಕೇಶವಪುರ್ ಪೊಲೀಸ್ ಠಾಣೆಯ ಅಧಿಕಾರಿಗಳಿರ್ತಕ್ಕಂಥ ಶ್ರೀಯುತ ಕರಿಯಪ್ಪ ಹಟ್ಟಿ ಸರ್ ಅವರನ್ನ ತಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ದಯವಿಟ್ಟು ಅವರು ಕಾರ್ಯಕ್ರಮಕ್ಕೆ ಉದ್ಘಾಟನೆ ಮಾಡಲಿಕ್ಕೆ ಅವರು ಕೂಡ ಪರಮ ಪೂಜ್ಯರೊಂದಿಗೆ, ಅತಿಥಿ ಮಹೋದಯರೊಂದಿಗೆ ಕೂಡಿಕೊಳ್ತಾ ಇದ್ದಾರೆ, ಕಾರ್ಯಕ್ರಮವನ್ನು ಮೆರುಗುಗೊಳಿಸ್ತಾ ಇದ್ದಾರೆ. ಶ್ರೀಯುತ ಕರಿಯಪ್ಪ ಹಟ್ಟಿ ನಮ್ಮ ಕುಲ ಬಾಂಧವರು, ಅದು ನಮ್ಮ ಹೆಮ್ಮೆ ಅನ್ನುವಂಥದ್ದು. ಸಿಪಿಐ ಕೇಶಾಪುರ್ ಹುಬ್ಬಳ್ಳಿ.